ರಾಯಭಾಗ್ ವರದಿ. ಪುನರ್ ಮಹಿಳಾ ಸಮಿತಿ ರಚನೆ. ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಿನ್ನೆ ದಿನ ರಾಯಬಾಗ್ ತಾಲೂಕಿನಲ್ಲಿ ಪುನರ್ ಮಹಿಳಾ ಸಮಿತಿಯನ್ನು ರಚನೆ ಮಾಡಲಾಯಿತು. ಈ ಸಭೆಯಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ಸಂಜು ಕಾಂಬ್ಳೆ ಇವರು ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ ಬಗ್ಗೆ ಮತ್ತು ಅವರ ಮಡದಿ ರಮಾಬಾಯಿರವರ ಕುರಿತು ಸವಿಸ್ತಾರವಾಗಿ ಸಭೆಯಲ್ಲಿ ಮಾತನಾಡಿದರು. ಶ್ರೀ ಡಿವೈಎಸ್ಪಿ ಪರಶುರಾಮ್ ಇವರು ನಮ್ಮ ಸಭೆಗೆ ಆಗಮಿಸಿದ್ದರು. ಸಮುದಾಯದ ಕುಂದುಕೊರತೆ ಹಾಗೂ ಹಲವಾರು ವಿಷಯಗಳ ಬಗ್ಗೆ ಮಾತನಾಡಿದರು. ಶ್ರೀ ಬಿಎಸ್ ಮಂಟೂರೆ, ರಾಯಬಾಗ್ ಪೊಲೀಸ್ ಇಲಾಖೆಯ ಸಿಪಿಐ ಅವರು ಕೂಡ ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸಮಿತಿ ಸದಸ್ಯರು ಆನಂದ್ ಅರ್ಬಳೆ, ಜಿಲ್ಲಾ ಸಂಚಾಲಕ ಪರಶುರಾಮ್ ಟೋಣ್ಪೆ, ಜಿಲ್ಲಾ ಸಂಘಟನಾ ಸಂಚಾಲಕ ಕೃಷ್ಣ ಗಸ್ತೆ, ಜಿಲ್ಲಾ ಸಂಘಟನಾ ಸಂಚಾಲಕರು ಮಹಾದೇವ್ ಇಟ್ಕೇರಿ, ರಾಜ್ಯ ಸಮಿತಿ ಸದಸ್ಯರು ಸಂಗೀತ್ ಕಾಂಬ್ಳೆ, ಜಿಲ್ಲಾ ಮಹಿಳಾ ಸಂಚಾಲಕರು ಆರತಿ ಕಾಂಬ್ಳೆ, ಸವಿತಾ ಸರಿಕರ್, ಶ್ರೀಮತಿ ಗೀತಾ ಕಾಂಬ್ಳೆ, ತಾಲೂಕಾ ಸಂಚಾಲಕಿಯರು ನೇತೃತ್ವದಲ್ಲಿ ಕಾರ್ಯಕ್ರಮ ನೆರವೇರಿತು. ಇರೋ ರಿಪೋರ್ಟ್ ಕೃಷ್ಣ ಗಸ್ತೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.